ನಾ ಅಂಬಿಗರ ಹೋರಿ, ಬಿಟ್ಟ ದೂರಾತ ಮನದಾನ ಪೋರಿ, ನೀನೇ ನನ್ನ ಮನಸ್ಸಿನ ಬಂಗಾರಿ, ಮನಸ್ಸಿನ ಬಂಗಾರಿ, ಮನಸ್ಸಿನ ಬಂಗಾರಿ. ನನ್ನ ಹುಡುಗಿ ನನ್ನ ಪ್ರಾಣ ನೋಡಾಕ ಬಂಗಾರ ಬಣ್ಣ, ನಿನ್ನ ನೋಡಿದ ಕ್ಷಣದಿಂದ ನಾ ಸೋತ ಹೋಗಿನಿ ಚಿನ್ನ. ಜೀವ ನೀನ, ನನ್ನ ಹೃದಯದ ಮುದ್ದು ನೀನ, ನಮ್ಮೋನ್ಯಾಗ ನೀನ ಚಂದುಳು ಚೆಲುವಿಯನ್ನ. ನನ್ನ ಪ್ರಾಣವೇ ನನ್ನ ಜೀವವೇ, ನೀನಿಲ್ಲದೆ ಜೀವ ಇರಲಾರದೆ. ನನ್ನ ಹುಡುಗಿ ನನ್ನ ಪ್ರಾಣ ನೋಡಾಕ ಬಂಗಾರ ಬಣ್ಣ. ಇಂಥ ಗೀತೆಗಳಿಗಾಗಿ ಸಂಪರ್ಕಿಸಿ ಭೀಮು ಗುಡೇಬಲ್ಲೂರ್ ಸಾಕಿನ್ ಹೊಣಗೇರ. ಇವರ mobile number double nine one six seven nine double five eight seven. ಅಂಬಿಗರ ಹುಡುಗ ನಾನ ಪ್ರೀತಿ ಮಾಡಿನಿ ಚಿನ್ನ, ನನ್ನ ಬಾಳಿನ ಮುತ್ತು ಬಂಗಾರ ನೀನ. ಮೋಸ ಮಾಡಿದಿ ನೀನ, ಕೋದ ಒಗದಿ ಗೋನ, ನನ್ನ ಜೀವನ ಹಾಳ ಮಾಡಿ ಹೋದೇನ. ಅಂಬಿಗರ ಹುಡುಗ ಬೆಳ್ಳಿಯ ಕಡಗ, ಮುಳುಗಿಸಿ ಬಿಟ್ಟಿ ಪ್ರೀತಿಯ ಹಡಗ. ಮೋಸ ಮಾಡಿದಾಗ ನನ್ನ ಜೀವ ಹೋದಂಗ, ಈ ಅಂಬಿಗರ ಹುಡುಗ ಬ್ಯಾಡದ ನಿನಗ.
ಇಂಥ ಗೀತೆಗಳಿಗಾಗಿ ಸಂಪರ್ಕಿಸಿ ಗಾಯಕ ಸಾವಿರಾರು ಹಾಡುಗಳ ಸರ್ದಾರ ಪ್ರಹ್ಲಾದ್ ಸತ್ತಿ. ಇವರ mobile number nine seven four two six four double two four three.
ಒಮ್ಮ್ಯಾರ ಬಾರ ಗೆಳತಿ, ನಿನ್ನ ನೆನೆಸಿ ನನ್ನ ಪ್ರೀತಿ, ಬಿಡಬ್ಯಾಡ ನನ್ನ ಜೀವದ ಒಡತಿ. ಮಾಡಿ ಕೋರ ಅರ್ಥ ನೀ ನನ್ನ ಪ್ರಾಣ ಅಂತ, ಮಲಗೀರ ನನಗ ನಿದ್ದಿ ಬರುವಾತ. ಮ್ಯಾಗಿನ ದೇವ್ರ ಬಾಳ ಮೋಸಗಾರ, ಅಗಲಿಸಿ ನಮ್ಮನ ನಗತಾರ. ಪೀಟ್ವಾದಿ ನನ್ನ ನಡುವ ಸಾಯಂತ, ನೀವಾದಿ ಬೇಕಂತ ನನ್ನ ಮರೆತ. ನನ್ನ ಹುಡುಗಿ ನನ್ನ ಪ್ರಾಣ ನೋಡಾಕ ಬಂಗಾರ ಬಣ್ಣ. ಇಲ್ಲ ನಿನಗ ಚಿಂತಿ, ಮುಗಿಸಿದಿ ನನ್ನ ಸಂತಿ, ತಲಿಯಾಗ ಬರೀ ನಿನ್ನದೇ ಭ್ರಾಂತಿ. ಬೆರಳಾಗ ನಿನ್ನ ಗುರುತ, ಮರಿಬ್ಯಾಡ ನನ್ನ ಮಾತ, ಮಾತಾಡದ ವಾದಿ ನೀ ನನ್ನ ಮರೆತ. ಹಾಳ ಮಾಡಿ ಜೀವನ ಕೈಯಾರ ಕೊಂದೆನ, ನಂಬಿಸಿ ನೀನ ಹೋಗದೇನ. ಒಣಗೇರ ಹುಡುಗ ನಾ ಮರೆತ ಹೋದೇನ, ಚಿಂತಿ ಮಾಡಿ ನಾ ಕುಡಿಯತೇನ.
ನಮ್ಮೂರ ಮೊಹರಮದಾಗ ನಾ ಹೆಚ್ಚಿ ಹಾಕುವಾಗ ನಿನ್ನ ನೆದರ ಇತ್ತ ನನ್ನ ಮ್ಯಾಗ. ನಾವಿಬ್ರು ಕುಡಿದಾಗ ಮುತ್ತ ಕೊಟ್ಟಿ ಕೆನ್ನಿ ಮ್ಯಾಗ, ಜೋಡಾಗಿ ಇರೋಣಂದಿ ನೀ ನನಗ. ನೀ ಮುತ್ತ ಕೊಟ್ಟಾಗ ಜೀವ ಜಲ್ಲ ಅಂದಾಗ ನಡುವಳಿಯಾಗ ಬಿಟ್ಟವಾದಂಗ. ಕೊಡಿಸಿದಿ ಬೆರಳಿಗೆ ಬೆಳ್ಳಿ ಉಂಗುರ, ನೀ ಉಳಿಲಿಲ್ಲ ನನ್ನ ಬಾಳ ಬಂಗಾರ. ನನ್ನ ಹುಡುಗಿ ನನ್ನ ಪ್ರಾಣ ನೋಡಾಕ ಬಂಗಾರ ಬಣ್ಣ.